ಸೊ ಪ್ರತಾಪ್ ಅವರು ಬೈಕನ್ನ ದಾನ ಮಾಡಿದ್ರು ನೋಡಿರ್ತೀರಾ. ಜೊತೆಗೆ ಸ್ವಲ್ಪ ಬೇರೆ ಬೇರೆ ದುಡ್ಡನ್ನು ಕೂಡ ಕೊಟ್ಟಿರ್ತಾರೆ. ಆಟೋ ಡ್ರೈವರ್ಗಾಗಿರ್ಬೋದು, ಮಾಲ್ನಲ್ಲಿ ಕೆಲಸ ಮಾಡುತ್ತಿರುವಂತಹ ಒಂದು ಲೇಡಿಗಾಗಿರ್ಬೋದು. ಸೊ ಈ ರೀತಿ ಸಾಕಷ್ಟು ರೀತಿಯಲ್ಲಿ ಹೆಲ್ಪ್ ಅನ್ನು ಕೂಡ ಮಾಡ್ತಾ ಇದ್ರು ಪ್ರತಾಪ್ ಅವರು. ಅದೇ ರೀತಿ ಬಿಗ್ ಬಾಸ್ ನಿಂದ ಹತ್ತು ಲಕ್ಷ ರೂಪಾಯಿ ಹಣ ಬಂದಿದೆಯಲ್ಲ, ಸೊ ಅದರಲ್ಲೂ ಕೂಡ ಬಹಳಷ್ಟು ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ ಅನ್ನ ಮಾಡ್ತಾ ಇದ್ದಾರೆ ಪ್ರತಾಪ್. ಅಂದ್ರೆ ಟ್ರೀಟ್ಮೆಂಟ್ಗೆ ಯಾರಿಗೆಲ್ಲ ಅವಶ್ಯಕತೆ ಇದೆ ಅಂತವರಿಗೆ ಪ್ರತಾಪ್ ಅವರು ಹೆಲ್ಪ್ ಮಾಡೋಕೆ ಮುಂದಾಗಿದ್ದಾರೆ. ನಿಜಕ್ಕೂ ಕೂಡ ಒಂದು ಒಳ್ಳೆ ಗುಣ ಅಲ್ವಾ, ಒಂದು ಒಳ್ಳೆ ವ್ಯಕ್ತಿತ್ವ ಪ್ರತಾಪ್ ಅವರದ್ದು. ಕೊಟ್ಟಂತ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಬಿಗ್ ಬಾಸ್ ನಿಂದ ಆಚೆ ಬಂದಂತ ಟೈಮ್ ನಲ್ಲಿ ಪ್ರತಾಪ್ ಅವರು ಇದನ್ನು ಹೇಳಿದ್ರು, ನನಗೆ ಒಂದು ದುಡ್ಡು ಬರ್ತಾ ಇದೆ ಅಲ್ವಾ ಹತ್ತು ಲಕ್ಷ, ಅದರಲ್ಲಿ ಹೆಲ್ಪ್ ಅನ್ನ ಮಾಡ್ತೀನಿ ಬಡವರಿಗೆ ಅನ್ನುವಂತ ಮಾತನ್ನ ತಿಳಿಸಿದ್ರು. ಅದೇ ರೀತಿ ಕೊಟ್ಟ ಮಾತಿಗೆ ನಿಂತಿದ್ದಾರೆ ಪ್ರತಾಪ್ ಅವರು. ಇದೀಗ ದುಡ್ಡು ಕೂಡ ತಲುಪಿದ್ದು ಸಹಾಯವನ್ನು ಕೂಡ ಮಾಡ್ತಾ ಇದ್ದಾರೆ ಪ್ರತಾಪ್ ಅವರು. ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ. ಬೈಕ್ ಕೊಟ್ಟಿದ್ದು ಕೂಡ ಎಲ್ಲರಿಗೂ ಖುಷಿ ಆಯ್ತು. ಸ್ಟಾರ್ಟಿಂಗ್ ನಲ್ಲಿ ಯಾರು ಅನ್ಕೊಂಡಿರ್ಲಿಲ್ಲ ಪ್ರತಾಪ್ ಕೊಡ್ತಾರೆ ಅಂತ, ತುಂಬಾನೇ ಒಂದು ಸುಮ್ನೆ ಹೇಳ್ತಾ ಇದ್ದಾನೆ ಇವನು ಹಾಗೆ ಹೀಗೆ ಅಂತಿದ್ರು. ಆದ್ರೆ ಪ್ರತಾಪ್ ಅವ್ರು ನಿಜಕ್ಕೂ ಕೂಡ ಒಂದು ಬೈಕ್ ಅನ್ನ ಕೊಟ್ಟಿದ್ದಾರೆ ಒಂದು ಗಿಫ್ಟ್ ಆಗಿ ಒಂದು ಬಡ ಹುಡುಗನಿಗೆ, ಅಂದ್ರೆ ಡೆಲಿವರಿ ಬಾಯ್ಗೆ. ಆತ ಕೂಡ ಬಹಳಷ್ಟು ರೀತಿಯಲ್ಲಿ ತುಂಬಾನೇ ಖುಷಿ ಪಟ್ಟಿದ್ದಾನೆ. ನಿಜಕ್ಕೂ ಕೂಡ ಒಂದು ಹುಡುಗನ ಮುಖದಲ್ಲಿ ಖುಷಿಯನ್ನು ತೋರಿಸಿದ್ರು ಪ್ರತಾಪ್. ಈ ರೀತಿ ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ ಅನ್ನ ಮಾಡ್ತೀನಿ, ನನ್ನ ಒಂದು ಕೈಲಾದಷ್ಟು ನೀವು ಕೂಡ ನನಗೆ ಸಪೋರ್ಟ್ ಅನ್ನ ಮಾಡಿ ಅನ್ನುವಂತ ಮಾತನ್ನ, ಜೊತೆಗಿರಿ ಅನ್ನುವಂತ ಮಾತನ್ನ ಪ್ರತಾಪ್ ಅವರು ಕೂಡ ತಿಳಿಸಿದ್ದು, ಜನರು ಕೂಡ ಬಹಳಷ್ಟು ರೀತಿಯಲ್ಲಿ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಮಗೂ ಕೂಡ ಪ್ರತಾಪ್ ಅವರ ಒಂದು ಹೆಲ್ಪಿಂಗ್ ನೇಚರ್ ಇಷ್ಟವಾಯ್ತಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ಒಟ್ಟಿನಲ್ಲಿ ಪ್ರತಾಪ್ ಇದೇ ರೀತಿ ಮುಂದುವರಿಯಲಿ, ಇನ್ನಷ್ಟು ಜನರಿಗೆ ಹೆಲ್ಪ್ ಅನ್ನ ಮಾಡಲಿ ಎಂಬುದೇ ಜನರ ಆಸೆ.